ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಅಕ್ಷತಾ ಅವರು ಹೊರಬಂದಿದ್ದು, ಈಗ ಬಿಗ್ ಬಾಸ್ ಮನೆಗೆ ಇಬ್ಬರು ಸ್ಟಾರ್ ಸ್ಪರ್ಧಿಗಳು ಕಾಲಿಡುತ್ತಿದ್ದಾರೆ. ಹೌದು, ಹೊಸದಾಗಿ ಇಬ್ಬರು ಗೆಸ್ಟ್ಗಳು ಮನೋರಂಜನೆಗೋಸ್ಕರ ಬಂದಿದ್ದಾರೆ. ಅವರು ಯಾರು ಗೊತ್ತಾ? ಅದನ್ನ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ಒಂದ್ ಬಾರಿ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಇಬ್ಬರು ಗೆಸ್ಟ್ಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದು, ಇವರುಗಳು ಈ ಹಿಂದೆ ನಡೆದಿದ್ದ ಬಿಗ್ ಬಾಸ್ ಸೀಸನ್ 4ರಲ್ಲಿ ತುಂಬಾ ಮಿಂಚಿದವರಾಗಿದ್ದಾರೆ. ಯಾರಪ್ಪ ಅವರು ಅಂತ ತುಂಬಾ ಯೋಚನೆ ಮಾಡುತ್ತಿದ್ದೀರಾ? ಹಾಗಾದ್ರೆ ಯಾರು ಅಂತ ನೋಡೋಣ ಬನ್ನಿ. ಆ ಇಬ್ಬರು ಸ್ಟಾರ್ಗಳೆಂದರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಥಮ್. ಹೌದು, ಇವರು ಬಿಗ್ ಬಾಸ್ ಸೀಸನ್ 6ಕ್ಕೆ ಕಾಲಿಟ್ಟಿದ್ದಾರೆ. ಹಾಗೂ ಇವರ ಜೊತೆ ಬರುವ ಇನ್ನೊಬ್ಬ ಸ್ಟಾರ್ ಗೆಸ್ಟ್ ಯಾರು ಗೊತ್ತಾ? ಅವರೇ ನಮ್ಮ ನಿಮ್ಮ ನೆಚ್ಚಿನ ಕಿರಿಕ್ ಕೀರ್ತಿ ಅವರು. ಹೌದು, ಬಿಗ್ ಬಾಸ್ ಸೀಸನ್ 4ರ ವಿನ್ನರ್ ಪ್ರಥಮ್ ಮತ್ತು ರನ್ನರ್ ಅಪ್ ಆದಂತಹ ಕಿರಿಕ್ ಕೀರ್ತಿ ಅವರು ಈಗ ಬಿಗ್ ಬಾಸ್ ಸೀಸನ್ 6ಕ್ಕೆ ಕಾಲಿಟ್ಟಿದ್ದಾರೆ. ನೀವು ಈ ಮುಂದೆ ಬರುವ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಇವರಿಬ್ಬರನ್ನ ನೀವು ನೋಡಬಹುದು. ಸ್ನೇಹಿತರೆ, ನೋಡಿದ್ರಲ್ಲ ಆ ಸ್ಟಾರ್ ಗೆಸ್ಟ್ ಗಳು ಯಾರು ಅಂತ? ಇವರು ಬಿಗ್ ಬಾಸ್ ಮನೆಗೆ ಮನೋರಂಜನೆಗೋಸ್ಕರ ಬರುತ್ತಿದ್ದಾರೆ. ಇವರ ಆಗಮನ ನಿಮಗೆ ಯಾವ ರೀತಿ ಅನುಭವ ನೀಡಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.